ನಮಸ್ಕಾರ, ನಾನು ಗೌರವ್ ಖನ್ನಾ, ಭಾರತದ ಟೈರ್ BKT ಜ್ಞಾನ ಸರಣಿಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ನೋಡಿ, ನಿಜವಾದ ಹೀರೋ ಅಂದ್ರೆ ತನ್ನ ಶೈಲಿಯಿಂದ ಜನರನ್ನ ಮೆಚ್ಚಿಸುವಂತವನು. ಉದಾಹರಣೆಗೆ BKT commander, ನಿಮ್ಮ ಟ್ರ್ಯಾಕ್ಟರ್ನ ಹಿಂಭಾಗದ ಟೈರ್ ತನ್ನ ಮಾಡರ್ನ್ ಸ್ಟೈಲ್ನಿಂದ ಜನರ ಮೇಲೆ ಖಂಡಿತ ತನ್ನ ಪ್ರಭಾವ ಬೀರುತ್ತೆ. ಡ್ಯುಯಲ್ ಆಂಗಲ್ ಮತ್ತು ವೈಡ್ ಆಂಗಲ್ ಬಟನ್ಗಳೊಂದಿಗೆ BKT commander rear tyres ಸಡಿಲ ಮಣ್ಣು, ಗಟ್ಟಿ ಮಣ್ಣು ಅಥವಾ ಶಾಲೋ ಪಡ್ಲಿಂಗ್ನಲ್ಲಿ ನಿಮ್ಮ ಟ್ರ್ಯಾಕ್ಟರ್ ಅನ್ನು ತಡೆರಹಿತವಾಗಿ ದಣಿವರಿಯದೆ ಚಲಿಸಲು ಸಹಾಯ ಮಾಡುತ್ತದೆ. ಈ ಟೈರ್ಗಳು ಆಳವಾದ ಬಟನ್ಗಳೊಂದಿಗೆ ಬರುತ್ತವೆ. ಇವುಗಳ ವಿಶೇಷವಾದ NST ಅಂದರೆ ಟ್ರೆಡ್ ಆಳ ಮಧ್ಯದಲ್ಲಿ ಮತ್ತು ಎರಡು ತುದಿಗಳಲ್ಲಿ ಉತ್ತಮ ಎಳೆತ ಮತ್ತು ದೀರ್ಘಾಯುಷ್ಯ ಒದಗಿಸುತ್ತವೆ. ಸಾಗಣೆಯ ಸಮಯದಲ್ಲಿ ಅತ್ಯುತ್ತಮ ಸ್ಥಿರತೆ ಒದಗಿಸುತ್ತದೆ ಮತ್ತು ಹೊರೆಯನ್ನು ಸಮವಾಗಿ ವಿತರಿಸಲು ಸಹಾಯ ಮಾಡುತ್ತದೆ. ನೀವು ಟ್ರ್ಯಾಕ್ಟರ್ನ ಹಿಂಭಾಗದಲ್ಲಿ ಸುಂದರವಾಗಿ ಕಾಣುವ ಆದರೆ ಓಡಲು ಸಾಕಷ್ಟು ಬಾಳಿಕೆ ಬರುವ ಟೈರ್ಗಳನ್ನು ಹುಡುಕುತ್ತಿದ್ದರೆ ನಿಮಗೆ BKT ಕಮಾಂಡರ್ಗಿಂತ ಉತ್ತಮ ಟೈರ್ ಸಿಗೋದೇ ಇಲ್ಲ.